ಬಹುಶಃ ಕೃಷಿ ಹಬ್ಬ ಇವತ್ತು ಅಲ್ಲಲ್ಲಿ ಆಗ್ತಾ ಇರುವಾಗ ಅದು ಅದರ ಮೌಲ್ಯವನ್ನು ಕಳೆದುಕೊಳ್ತಾ ಇದೆಯೋ ಅಂತ ಹೇಳುವ ಭಾವನೆ ನನಗೂ ಬಂದಿದೆ. ಯಾಕೆಂದರೆ ಅನೇಕ ಕೃಷಿ ಹಬ್ಬಗಳನ್ನು ನಾವು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಆಯೋಜಿಸಿದಂತಹವರು ನಮ್ಮೂರಲ್ಲೂ ಕೂಡ. ಈ ವರ್ಷ ಒಂದು ಹಬ್ಬವನ್ನು ಆಯೋಜಿಸುವಂತ ಇತ್ತು, ಏನೋ ಅನ್ಯ ಅನ್ಯ ಕಾರಣಗಳಿಂದ ಅದು ಸ್ವಲ್ಪ ಮುಂದೆ ಹೋಗಿ ಕೊನೆಗೆ ಮುಂದೂಡಲ್ಪಟ್ಟಿದೆ. ಧರ್ಮಸ್ಥಳದ ಕೃಷಿ ಮೇಳಗಳು ಇನ್ನಿತರ ಎಲ್ಲ ಮೇಳಗಳನ್ನು ಆಯೋಜಿಸಿದಂತಹದ್ದು. ಕೃಷಿ ಮೇಳಗಳಾದಾಗ ಅಲ್ಲಿ ಸಿಗುವಂತಹ ವಸ್ತುಗಳು ಆಮೇಲೆ ಹೊರಗೆ ಮಾರುಕಟ್ಟೆಯಲ್ಲಿ ಸಿಗುವಂಥದ್ದು ಕಡಿಮೆ ಅಂತ ಹೇಳುವಂಥದ್ದು ನನ್ನ ಭಾವನೆ. ಹಾಗಾಗಿ ಅಂಥ ಕೃಷಿ ಮೇಳಗಳಲ್ಲಿ ಸಿಗುವಂತಹ ವಸ್ತುಗಳೇನಿದೆ ಅದು ಮತ್ತೆ ಹೊರ ಮಾರುಕಟ್ಟೆಯಲ್ಲೂ ನಮಗೆ ಸಿಗುವಂತಾಗಬೇಕು. ಈ ನಿಟ್ಟಿನಲ್ಲಿ ಕೂಡ ಯೋಚನೆ ಇದ್ದಲ್ಲಿ ಉತ್ತಮ ನಮಗೆಲ್ಲ ಅಂತ ಹೇಳುವಂತಹ ಯೋಚನೆಯೊಂದಿಗೆ ಅನೇಕ ರೀತಿಯಾದಂತಹ ಇನ್ನಿತರ ಕಾರ್ಯಕ್ರಮಗಳನ್ನು ಈ ಕೃಷಿ ಹಬ್ಬದಲ್ಲಿ ಶಂಕರ ಸಾರಡ್ಕ ಅವರು ಮಾಡ್ತಾ ಇರುವಂತಹದ್ದು ಖುಷಿ ಕೊಡುವಂತಹದ್ದು. ಅಲ್ಲಿ ಬರೇ ಹೊರಗಿನ ಏನು ವ್ಯಾಪಾರ ವ್ಯವಹಾರಗಳಲ್ಲದೆ ಒಳಗೆ ಒಂದಿಷ್ಟು ಮಂದಿಯನ್ನು ಕರೆದು ಅವರಿಂದ ಅವರ ಅನುಭವಗಳನ್ನು, ಸ್ವಾನುಭವ ಅಂತ ಹೇಳ್ತೇವೆ, ಅಂಥದ್ದನ್ನು ಪರಿಚಯಿಸ್ತಾ ಅಥವಾ ಅಂಥವರ ವಿಚಾರಧಾರೆಗಳನ್ನು ಆಸ್ವಾದಿಸ್ತಾ ಅಥವಾ ಅದನ್ನು ನಾವೆಲ್ಲರೂ ತಿಳ್ಕೊಳ್ಳುವಂತೆ ಮಾಡ್ತಾ ಮುನ್ನಡೆಯುವಂಥದ್ದು ಕಳೆದ ಬಾರಿ ನಾನು ಪೂರ್ತಿ ಈ ಸಂದರ್ಭದಲ್ಲಿ ಇಲ್ಲಿ ಭಾಗವಹಿಸಿದಾಗ ಕಂಡುಕೊಂಡಂತಹದ್ದು ಮತ್ತು ಅದು ಖುಷಿ ಕೊಟ್ಟಂತಹದ್ದು. ಹಾಗಾಗಿ ಈ ಬಾರಿ ಕೂಡ ಅಂತಹ ಅನೇಕ ವಿಚಾರಗಳನ್ನು ಅವರಿಲ್ಲಿ ಆಯೋಜಿಸಿದ್ದಾರೆ. ಅದಕ್ಕಾಗಿ ಎಲ್ಲ ಕಲೆಗಳನ್ನು ಬಲವನನ್ನು ಸಕಲ ಕಲಾ ವಲ್ಲಭ ಅಂತ ಹೇಳ್ತೇವೆ. ಬಹುಶಃ ಶಂಕರ ಸಾರಡ್ಕರು ಹಾಗೆ ಅಂತ ಹೇಳೋದು ನನಗೆ ಬಾಲ್ಯದಿಂದ ಗೊತ್ತಿದೆ. ಅವರೊಬ್ಬ ಅಧ್ಯಾಪಕ, ಒಳ್ಳೆ ಪ್ರಶಸ್ತಿ ವಿಜೇತ ಶಿಕ್ಷಕ, ಹಾಗೆ ಬರಹಗಾರ, ಯಕ್ಷಗಾನ ಕಲೆಯನ್ನು ಆಸ್ವಾದಿಸುವವರು, ಇನ್ನಿತರ ಎಲ್ಲ ವಿಭಾಗಗಳಲ್ಲಿ ತರಬೇತಿಯ ತರಗತಿಯ ಎಲ್ಲವನ್ನು ಮಾಡುವಂತಹ ಒಬ್ಬ ಸಮರ್ಥ ನಿಪುಣ ಸಂಘಟಕ ಮತ್ತು ಎಲ್ಲವೂ ಆಗಿದ್ದಾರೆ. ಅಂತಹ ಶಂಕರ ಸಾರಡ್ಕರ್ ಈ ಒಂದು ಕಾರ್ಯಕ್ರಮದ ಮೂಲಕ ಯಶಸ್ವಿಯಾಗಿ ಅದನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಅವರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಅವರಿಗೆ ಕೈ ಜೋಡಿಸಿದಂಥ ಎಲ್ಲ ಮಂದಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಕೃಷಿ ವಿಷಯಗಳಿಗೆ ವಿದಾಯ ಹೇಳೋಣ ಅಂತ ಹೇಳೋ ಪುಸ್ತಕ ಅವರಿಲ್ಲಿ ಬಿಡುಗಡೆ ಮಾಡಿದ್ದಾರೆ. ಹೇಳಲಿಕ್ಕೆ ಹೋದರೆ ಪುಸ್ತಕದಲ್ಲಿ ಏನಿದೆಯೋ ಕೇಳಿ ಕೇಳಿದರೆ ಏನಿಲ್ಲ ಅಂತ ಹೇಳ್ಬೋದು, ಅಥವಾ ಚಿಕ್ಕ ಪುಸ್ತಕ ಅಂತ ಹೇಳ್ಬೋದು. ಆದರೆ ಏನಿಲ್ವೋ ಅಂತ ಕೇಳಿದರೆ ಬಹುಶಃ ಇವತ್ತು ನಾವು ಮಾಡ್ತಾ ಇರುವಂಥ ಎಲ್ಲ ತಪ್ಪು ಕೆಲಸಗಳಿಗೆ ವಿದಾಯ ಹೇಳಬೇಕಾದ ಅನಿವಾರ್ಯತೆ ಇದೆ ಅಂತ ಹೇಳುವಂಥ ಒಂದು ಸಮಗ್ರ ಚಿತ್ರಣ ಇದರೊಳಗೆ ಒಳಗೊಂಡಿದೆ ಅಂತ ಹೇಳುವಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದಕ್ಕೆ ಮುನ್ನುಡಿಯನ್ನು ಬರೆದ ಸದಾಶಿವ ಮರಿಕೆಯವರು, ಶ್ರೀಯುತ ಮರಿಕೆಯವರ ಅನೇಕ ಲೇಖನಗಳನ್ನು ನಾನು ಓದಿದ್ದೇನೆ. ಹಾಗಾಗಿ ಸೂಕ್ತವಾದಂಥ ವ್ಯಕ್ತಿಯಿಂದ ಅವರು ಇದಕ್ಕೊಂದು ಮುನ್ನುಡಿಯನ್ನು ಬರೆಸಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಎರಡೇ ಎರಡು ನನ್ನ ಅನುಭವಗಳನ್ನು ಇದರಲ್ಲಿ ಅವರು ಬರೆದದ್ದು ಅದೇ ಅನುಭವ. ನಾನು ಇದನ್ನು ಪೂರ್ತಿ ಓದಿ ಹೇಳಿದರೆ ಬಹುಶಃ ನಿನ್ನೆವರು ಕಳಿಸಿದಾಗ ನನ್ನ ಒತ್ತಡಗಳಿಂದ ನಾನು ಮೇಲಿಂದ ಮೇಲೆ ನೋಡಿದೆ. ಆದರೆ ಏನು ನನ್ನ ಆಶಯಗಳು ಇದೆಯೋ ಅಂತಹ ಆಶಯಗಳನ್ನೇ ಅವರು ವ್ಯಕ್ತಪಡಿಸಿದ್ದಾರೆ ಅಂತ ಹೇಳುವಂಥ ಖುಷಿಯೊಂದಿಗೆ ನಾನು ಅದನ್ನು ಓದಲಿಕ್ಕೆ ಪೂರ್ತಿ ಹೋಗಲೇ ಇಲ್ಲ. ಯಾಕೆಂದರೆ ಅದು ನನ್ನಂಥ ಅಥವಾ ಮರಿಕೆಯವರಂಥ ಅನೇಕ ಮಂದಿಯ ಒಂದು ಆಶಯ, ಬರೆಯುವಂಥ ಸಮಯವೋ ಅಥವಾ ವ್ಯವಧಾನವೋ ನನಗಿಲ್ಲದ್ರಿಂದಲಾಗಿ ಅವರು ಬರೆದದ್ದು ಬಹಳ ಖುಷಿ ಕೊಟ್ಟಿದೆ ಅಂತ ಹೇಳ್ತಾ ಎರಡು ಉದಾಹರಣೆಗಳನ್ನು ಕೊಡಲಿಕ್ಕೆ ಬಯಸ್ತೇನೆ. ಮೊದಲನೇದಾಗಿ ಅವರು ಕ್ವಿಕ್ ಫಾಸ್ ಬಗ್ಗೆ ಇದರಲ್ಲಿ ಹೇಳಿದ್ದಾರೆ, ಅಥವಾ ಅದು ಅದಕ್ಕೆ ಸಂಬಂಧಪಟ್ಟಂಥ ಇನ್ನಿತರ ಅನೇಕ ಅಂತಹ ಅಡಿಕೆಯನ್ನು ನಾವು ಕಾಪಿಡುವಂತಹ ಕೆಲಸ.
ಹಿಂದಿನ ಕಾಲದಲ್ಲಿ ನಾನು ನನ್ನ ಅನುಭವ ಸುಮಾರು ನಲವತ್ತು ವರ್ಷಗಳ ಮೇಲ್ಪಟ್ಟ ನನ್ನ ಬದುಕಿನ ಅನುಭವ ಅದು. ಹಿಂದಿನ ಕಾಲದಲ್ಲಿ ನಾವು ಅಡಿಕೆಯನ್ನು ಬಂದು ಕೋಣೆಯೊಳಗೆ ಗಾಳಿ ಆಡದಂತೆ ಸುತ್ತು ನಾನು ಇಡ್ತಾ ಇದ್ದಂಥದ್ದು ಬೈಯುಲ್ಲಿನಿಂದ ಸುತ್ತು ಪ್ಯಾಕ್ ಮಾಡಿ ನೆಲಕ್ಕೂ ಹಾಸಿ ಇಡುವಂತಹದ್ದು. ಆ ಸಂದರ್ಭಗಳಲ್ಲಿ ಅಡಿಕೆ ಏನೂ ಆಗ್ತಾ ಇರಲಿಲ್ಲ, ಅದು ಒಂದು ವರ್ಷವರೆಗೆ ಹಾಗೆ ಉಳಿತಾ ಇದ್ದಂಥದ್ದು ನನಗೆ ಚೆನ್ನಾಗಿ ಗೊತ್ತಿದೆ. ಅದನ್ನು ಯಾವುದೇ ಗೋಣಿ ಚೀಲಗಳಲ್ಲಿ ಸಂಗ್ರಹಿಸಿಡ್ತಾ ಇರಲಿಲ್ಲ. ಬೈಹುಲ್ಲಿಗೆ ವಾತಾವರಣದ ತೇವಾಂಶ ಇರ್ಬೋದು ಅಥವಾ ಅಡಿಕೆಯಲ್ಲಿರುವಂಥ ತೇವಾಂಶವನ್ನು ಹೀರಿಕೊಳ್ಳುವಂಥ ಸ್ವಭಾವ ಇದೆ. ಇದನ್ನು ಸೈಂಟಿಫಿಕ್ ಆಗಿ ಅಥವಾ ಇನ್ನಿತರ ರೀತಿಯಲ್ಲಿ ನಾನಿಲ್ಲಿ ಪ್ರಸ್ತಾಪಿಸಲಿಕ್ಕೆ ಬಯಸುವುದಿಲ್ಲ. ಹಾಗಾಗಿ ಹಾಗಾಗಿ ಆ ಅಡಿಕೆ ಬಹಳ ಚೆನ್ನಾಗಿ ಕಾಪಿಡಲ್ಪಡ್ತಿತ್ತು, ಸಂರಕ್ಷಿಸಲ್ಪಡ್ತಿತ್ತು. ಬರ್ತಾ ಬರ್ತಾ ಇವತ್ತು ಕೆಲಸಗಾರರ ತೊಂದರೆ ಎಲ್ಲ ರೀತಿಯಾದಾಗ ನಾವು ನಮಗೆ ಸುಲಭವಾಗಿ ಗೋಣಿ ಚೀಲಗಳು ಒದಗ್ತವೆ ಮತ್ತು ಅದನ್ನು ಹಾಗೆ ಇಡುವಂಥದ್ದು, ಹೊರಗೆ ಇಡುವಂಥದ್ದು ಎಲ್ಲ ಆಗ್ತಾ ಬಂತು. ಮತ್ತು ಹಿಂದಿನ ಕಾಲದಲ್ಲಿ ಡಬ್ಬಲ್ ಚೋಲ್ ಅಂತ ಹೇಳಿ ಇವರೆಲ್ಲದನ್ನು ಪ್ರಸ್ತಾಪಿಸಿದ್ದಾರೆ. ಎರಡು ವರ್ಷಗಳ ಹಳೆ ಅಡಿಕೆ ಕೂಡ ಇಟ್ಟರೆ ಏನೂ ಆಗದಂಥ ಪರಿಸ್ಥಿತಿ ಇತ್ತು. ಇವತ್ತು ಬಹುಶಃ ಅನೇಕ ಮಂದಿ ಅವರಲ್ಲೊಂದು ವಿಚಾರವನ್ನು ಅದರಲ್ಲಿ ಪ್ರಸ್ತಾಪಿಸಿದ್ದಾರೆ, ಅಡಿಕೆಗೆ ಕ್ವಿಕ್ ಫಾಸ್ ಹಾಕಿಟ್ರೆ ಎರಡು ವರ್ಷ ಏನೂ ಆಗೋದಿಲ್ಲ ಭಾವ ಅಂತ ಹೇಳಿ ಬಂಧುಗಳು ಹೇಳಿದರು ಅಂತ. ಬಹುಶಃ ನಮ್ಮ ಹವ್ಯಕ ಸಮಾಜದಲ್ಲ ಅಥವಾ ಈ ಥರ ಎಲ್ಲ ಸಮಾಜಗಳಲ್ಲಿ ಎರಡು ವರ್ಷ ಕಾಪಿಡುವಾಗ ಹಿಂದಿನ ಕಾಲದಲ್ಲಿ ಅದೊಂದು ಹೆಮ್ಮೆಯ ಸಂಕೇತ ಆಗಿತ್ತು. ನಾವು ಅದನ್ನು ಬಹಳ ಖುಷಿಯಿಂದ ಡಬ್ಬಲ್ ಚೋಲಿದೆ ಅಂತ ಹೇಳ್ತಾ ಇದ್ದೆವು. ಇವತ್ತು ಸಂಸ್ಕರಿಸಿ ಅದನ್ನು ಇಡುವಂತಹ ವಿಧಾನಕ್ಕೆ ಹೋಗುವಾಗ ಅದರ ಮೊದಲಾಗುವಂತಹ ಕಾರ್ಯಗಳು ಸರಿಯಾಗಿ ಮಾಡ್ತಾ ಇದ್ದೇವೆ ಅಂತ ಹೇಳುವಂತಹ ಒಂದು ವ್ಯವಸ್ಥೆಯಲ್ಲಿ ಕೂಡ ನಮಗಿರುವಂತಹ ಆ ತೊಂದರೆಗಳು. ಮಳೆ ಅಕಾಲಿಕವಾಗಿ ಬರ್ತಾ ಇದೆ, ನಾವು ವೀಡ್ ಮ್ಯಾಟ್ ಹಾಕಿ ನೆಲವನ್ನು ನೆಲದಲ್ಲಿ ಅಡಿಕೆ ಅರಗಲಿಕ್ಕೆ ಉಳು ಉಪಯೋಗಿಸ್ತೇವೆ ಮತ್ತು ಈಗಿನ ಸೋಲಾರ್ ಡ್ರೈಯರ್ ಏನಿದೆ ಇದು ಇದೆಲ್ಲವೂ ಬಹುಶಃ ನ್ಯಾಚುರಲ್ ಆಗಿ ಪ್ರಕೃತಿಯಲ್ಲಿ ಹಾಗೇ ಒಣಗಿಸುವಂಥ ವಿಧಾನಕ್ಕಿಂತ ಸುಲಭ ಅಂತ ನಾವು ಭಾವಿಸಿದ್ರು ಬಹುಶಃ ಇದರಿಂದಾಗಿ ಅಡಿಕೆ ಹಾಳಾಗುವಂತಹ ಒಂದು ತೊಂದರೆಗಳಿವೆ ಅಂತ ಹೇಳೋದು ನಾನು ನನ್ನ ಅನುಭವದಲ್ಲಿ ಕಂಡುಕೊಂಡಂತಹದ್ದು. ಆದರೂ ಅನಿವಾರ್ಯ ನಮಗೆ ಅದನ್ನು ನಾವು ಮಾಡಲೇಬೇಕು. ಇವತ್ತು ಆ ರೀತಿಯ ಸಂಸ್ಕರಿಸುವಂಥದ್ದು ಇರಲೇಬೇಕು. ಹಿಂದೆಲ್ಲ ಇತ್ತೀಚೆಗೆ ಯಾರೋ ಲೇಖನದಲ್ಲಿ ಬರೆದಿದ್ದರು, ಅಡಿಕೆಯನ್ನು ಹರವುವುದು ಹೇಗೆ ಮತ್ತು ಅದನ್ನು ಕಾಲು ಹಾಕುವುದು, ಕೈ ಹಾಕುವುದು ಅಥವಾ ಮೊಗಚುವುದು ಮತ್ತು ಅದರಿಂದ ಕಾಯಿ ಅಡಿಕೆ ಮತ್ತು ಇನ್ನಿತರ ಅಡಿಕೆಗಳನ್ನೆಲ್ಲ ತೆಗೆದು ಪ್ರತ್ಯೇಕಿಸಿ ಬೇರ್ಪಡಿಸಿ ಕೊಯ್ಲಿನ ಅಡಿಕೆ ಬೇರೆ ಮಾಡುವಂಥದ್ದು. ನಾನು ಅದನ್ನು ಅನೇಕ ವರ್ಷಗಳಿಂದ ಮಾಡ್ತಾ ಇದ್ದವ. ಈಗ ವ್ಯವಧಾನಗಳಿಲ್ಲ, ಆಗ ನಾವೆಲ್ಲರೂ ಬದಲಾವಣೆಗೊಂಡಿದ್ದೇವೆ. ನಾವಿವತ್ತು ಹೇಗೆ ವಾಹನಗಳಲ್ಲಿ ಓಡಾಡ್ತೇವೋ, ಮೊಬೈಲ್ ಉಪಯೋಗಿಸ್ತೇವೆ, ಇನ್ನಿತರ ಎಲ್ಲ ಉಪಯೋಗಿಸುವಂತೆ ಅದು ಕೂಡ ಬದಲಾವಣೆಗೊಂಡಿದೆ. ಹಾಗಾಗಿ ಇವತ್ತು ಅದನ್ನು ಸಂಸ್ಕರಿಸಲಿಕ್ಕೆ, ಒಣಗಿಸಲಿಕ್ಕೆ ನಾವು ಹೊಸ ವಿಧಾನಗಳನ್ನು ಉಪಯೋಗಿಸ್ತೇವೆ. ಆಗ ಇದೆಲ್ಲ ಕ್ವಿಕ್ ಫಾಸ್ಟ್ನಂಥ ವ್ಯವಸ್ಥೆಗಳು ಬೇಕಾಗ್ತದೆ. ಬಹುಶಃ ಕ್ಯಾಂಪ್ಕೋಗೆ ಬಂದಾಗ ಅಲ್ಲೂ ತಂದು ಕೊಡುವಂಥ ಅಡಿಕೆ ಹಾಳಾದಾಗ ಸಂಸ್ಕರಿಸಲಿಕ್ಕೆ ಅದನ್ನು ಉಪಯೋಗಿಸಬೇಕಾದ ಅನಿವಾರ್ಯತೆಗಳಿರ್ತದೆ ಅಥವಾ ಇನ್ನಿತರ ಎಲ್ಲರೂ ಅದನ್ನೇ ಮಾಡ್ತಾ ಇರುವಂತಹದ್ದು. ಆದರೆ ಅದು ಬಹುಶಃ ಮುಂದಿನ ದಿನಗಳಲ್ಲಿ ಅಡಿಕೆ ಕ್ಯಾನ್ಸರ್ ಅಥವಾ ಕಾರಕ ಅಥವಾ ಹಾನಿಕಾರಕ ಅಂತ ಹೇಳುವುದಕ್ಕೆ ಒಂದು ಕಾರಣ ಆಗಬಹುದೇನೋ ಅಂತ ಹೇಳುವಂತಹ ಭೀತಿಯನ್ನು ಅವರು ಈ ಪುಸ್ತಕದಲ್ಲಿ ವ್ಯಕ್ತಪಡಿಸಿದ್ದಾರೆ. ಅದು ನಿಜ ಕೂಡ ಹೌದು, ವಾಸ್ತವ. ಹಾಗಾಗಿ ಈ ರೀತಿಯಲ್ಲಿ ಇಂತಹದ್ದನ್ನು ಸೇರಿಸಿ ನಾವು ಉಳಿಸುವಂತಹ ವ್ಯವಸ್ಥೆಗೆ ಹೋದಾಗ ಅದು ಬಹಳ ಮುಂದಿನ ದಿನಗಳಲ್ಲಿ ನಮಗೆ ಹಾನಿಕಾರಕವಾಗಿ ಮಾರ್ಪಡಬಹುದು. ಬಹುಶಃ ಕೋವಿಡ್ ನಂತರ ನಾವಿವತ್ತು ಕಾಣುವಂಥ ಆರೋಗ್ಯ ಸಂಬಂಧಿ ತೊಂದರೆಗಳು, ಇತ್ತೀಚೆಗಿನ ಹತ್ತು ದಿವಸಗಳಲ್ಲಿ ನಾನು ಅನೇಕ ಮಂದಿ ಕ್ಯಾನ್ಸರ್ ಪೀಡಿತರನ್ನು, ಅದು ಅಡಿಕೆ ಅಥವಾ ಇದರಿಂದ ಅಂತ ನಾನು ಹೇಳೋದಿಲ್ಲ, ಕಾಕತಾಳಿ ಇರ್ಬೋದು, ಆದರೆ ಪಡಿ ಪೀಡಿತರನ್ನು ಕಂಡು ಬಂದವ. ಆಗ ಬರ್ತಾ ಇದ್ದಾಗ ಒಟ್ಟಿಗಿದ್ದವರು ಮಾತಾಡ್ತಾರೆ, ಇತ್ತೀಚೆಗೆ ತುಂಬ ಕೇಳ್ತೇವೆ ಇಂಥದ್ದನ್ನು ಅಂತ ಹೇಳಿ. ಹಾಗಾಗಿ ಆ ರೀತಿಯಾಗಿ ಅನಾರೋಗ್ಯಗಳಿಗೆ ಕಾರಣ ಮುಂದಿನ ದಿನ ಪೀಳಿಗೆಗೆ ಆಗ್ಬೋದು ಅಂತ ಹೇಳುವಂತಹ ಒಂದು ಭೀತಿಯನ್ನು ಅವರಲ್ಲಿ ವ್ಯಕ್ತಪಡಿಸಿದ್ದಾರಲ್ಲ, ಅದು ನಾವೆಲ್ಲರೂ ನಮ್ಮನ್ನೇ ಪರಚ್ಕೊಳ್ ಮೈ ಪರಚ್ಕೊಳ್ಬೇಕಾದ ಅಥವಾ ಕನ್ನಡಿಯಲ್ಲಿ ನೋಡ್ಕೊಳ್ಬೇಕಾದಂತಹ ಒಂದು ಸಂಗತಿ ಅಂತ ಹೇಳುವುದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಬಹುಶಃ ಮನುಷ್ಯನಿಗೆ ಇವತ್ತು ಅನಿವಾರ್ಯ ಇಲ್ಲದೇ ಇರಬಹುದು, ಅಡಿಕೆ ಎರಡು ವರ್ಷ ಕಾಪಿಟ್ರೆ ಒಳ್ಳೆಯದು ಅಂತ. ಬಹುಶಃ ಶಂಕರ್ ಸಾರಡ್ಕರಂತೆ ಇಂತಹ ಕಾರ್ಯಕ್ರಮಗಳನ್ನು ಮಾಡುವಾಗ ಹಣ ಖರ್ಚು ಜಾಸ್ತಿ ಇರ್ತದೆ, ನನಗೆ ಚೆನ್ನಾಗಿ ಗೊತ್ತಿದೆ, ಯಾಕೆಂದರೆ ಸಂಘಟಕನಾಗಿ ನಾವು ನಮ್ಮಲ್ಲಿರುವ ಅಡಿಕೆಯನ್ನು ಅಥವಾ ಅದನ್ನು ಅದು ಸ ನಮ್ಮ ಏನು ಮೌಲ್ಯದ ಸಂಕೇತ ಅಂತ ತಿಳ್ಕೊಳ್ಳದೆ ಈ ರೀತಿಯಾಗಿ ಖರ್ಚು ಮಾಡಿದರೆ ಉತ್ತಮ, ಅದನ್ನು ಎರಡು ವರ್ಷ ಕ್ವಿಕ್ ಫಾಸ್ ಹಾಕಿ ಇಡುವುದರ ಬದಲು ಅಂತ ನಾನು ಭಾವಿಸ್ತೇನೆ. ನಾನು ನಮ್ಮ ವ್ಯವಹಾರ ಮತ್ತು ಇನ್ನಿತರ ಎಲ್ಲ ಕಾರ್ಯಗಳಿಂದಲಾಗಿ ಬಹುಶಃ ಸಿಂಗಲ್ ಚೋಲಿಗೆ ಇಡಲಿಕ್ಕೆ ಸಮಯ ಇಲ್ಲದ ಅಂತಹ ಸ್ವಭಾವ ನಮ್ಮದು. ಹಾಗಾಗಿ ಅಂತಹ ಸ್ವಭಾವಗಳಿಗೆ ಎಲ್ಲ ಕೃಷಿಕರು ಬಂದರೆ ಬಹುಶಃ ಅಡಿಕೆಗೆ ಆ ಏನು ತೊಂದರೆ, ಅದರಿಂದ ಹಾನಿ ಇದೆ ಅಂತ ಹೇಳುವ ಮೊ ಇದು ಒಂದು ಕೊರತೆ ಹೋಗ್ಬೋದು ಅಂತ ಹೇಳುವಂತಹ ಮಾತನ್ನು ಹೇಳ್ತಾ, ಮುಂದಿನ ಒಂದು ವಿಚಾರ ಅವರಲ್ಲಿ ತಿಳಿಸಿದಂತಹದ್ದು, ಅನೇಕ ಮಂದಿ ಇವತ್ತು ನಾವು ಕಳೆ ಕೇಳ್ ಕಳೆ ನಾಶಕವಾಗಿ ಬಳಸ್ತಾ ಇರುವಂಥದ್ದು. ಅವರು ಒಂದು ವಿಚ ಹೆಸರನ್ನು ರೌಂಡಪ್ ಕೊಟ್ಟಿದ್ದಾರೆ ಅಥವಾ ಮತ್ತಿನದೆಲ್ಲವೂ ಇಲ್ಲಿ ಅಡಕಗೊಂಡಿದೆ. ನಾನು ನನ್ನ ತೋಟಕ್ಕೆ ಸುಮಾರು ಹತ್ತು ವರ್ಷಗಳ ಹಿಂದೆ, ಹತ್ತು ಅಲ್ಲ ಹತ್ತಕ್ಕೂ ಜಾಸ್ತಿ ಆಯಿತು, ಒಂದು ಹದಿನೈದು ವರ್ಷಗಳ ಹಿಂದೆ ಈ ರೀತಿಯಾದಂತಹ ಒಂದು ಐದು ಲೀಟರ್ನ ಕ್ಯಾನ್ ತಗೊಂಡ್ಬಂದು ಅದನ್ನಿಟ್ಟು ನನ್ನ ಒಂದು ತೋಟಕ್ಕೆ ಹೊಡೀಲಿಕ್ಕೆ ಹೇಳಿದೆ. ಅವರು ಹೊಡೆದು ಹೋದ ಮೇಲೆ ಸ್ವಲ್ಪ ದಿವಸ ಬಿಟ್ಟ ಮೇಲೆ ಅದನ್ನು ನೋಡಿದಾಗ ತೋಟ ಇಡೀ ಕರಚಿದ ವ್ಯವಸ್ಥೆ ಇದೆಯಲ್ಲ, ಅದನ್ನು ಕಂಡಾಗ ನನಗನಿಸಿದ್ದು, ಒಬ್ಬ ತಾಯಿ ತನ್ನ ಮಗುವನ್ನು ಹೊಟ್ಟೆಯಲ್ಲೇ ಕಿವುಚಿದರೆ ಹೇಗಿರ್ತದೆ ಆ ಒಂದು ಭಾವನೆ ನನಗೆ ವ್ಯಕ್ತ ಆಯಿತು. ಅದೇ ಕೊನೆ ಆ ತಂದಂತಹ ಐದು ಲೀಟ್ರ್, ನಾನು ಎರಡು ಕ್ಯಾನ್ ತಂದಿದ್ದೆ ಆಗ ತರುವಾಗಲೇ, ಯಾಕೆಂದರೆ ಬರುವಾಗ ಒಮ್ಮೆಲೆ ಬರಲಿ ಅಂತೇಳಿ. ಆ ಕ್ಯಾನ್ ಇವತ್ತಿಗೂ ನನ್ನಲ್ಲಿ ಹಾಗೆ ಮೂಲೆಯಲ್ಲಿ ಇಟ್ಟಿದೆ, ಅದರ ಮೌಲ್ಯ ಅದು ಕಳ್ಕೊಂಡಿರ್ಬೋದು ಅಂತ ಭಾವಿಸ್ತೇನೆ. ಅದನ್ನು ಹೊರಗಡೆ ಕೂಡ ನಾನು ಆಮೇಲೆ ತೆಗೆದಿಲ್ಲ. ಅದು ಆಮೇಲೆ ಇವತ್ತುವರೆಗೆ ಸುಮಾರು ಎರಡು ಲಕ್ಷದಿಂದ ನಾಲ್ಕು ಲಕ್ಷ ಖರ್ಚಾದರೂ ಕೂಡ ಕಳೆಯನ್ನು ಸವರುವ ಕೆಲಸವನ್ನು ಮಾತ್ರ ಮಾಡ್ತಾ ಇರುವಂಥದ್ದು ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೇನೆ. ಯಾಕೆಂತ ಹೇಳಿದರೆ, ಬಹುಶಃ ಅದರೊಂದಿಗೆ ನಾವು ಕಳೆಗಳೊಂದಿಗೆ ನಾಶ ಮಾಡುವಂತಹ ಭೂಮಿಯ ಮೇಲಿರುವಂಥ ನಾವು ತಾಯಿ ಅಂತ ಕರೆಯುವಂಥ ಪ್ರಕೃತಿ ಅಥವಾ ಭೂಮಿ ತಾಯಿ ಇದ್ದಾಳಲ್ಲ, ಅವಳ ಮೇಲೆ ನಾವು ಮಾಡುವಂತಹ ದೌರ್ಜನ್ಯದ ಬಗ್ಗೆ ನನಗೆ ಬಹಳ ನೋವಾಯಿತು. ಹಾಗೆಂದು ಎಲ್ಲವನ್ನು ನಾವು ಆ ರೀತಿ ಮಾಡ್ತೇವೆ ಅಂತ ನಾನು ಭಾವಿಸುವುದಿಲ್ಲ. ನಾವು ಅನಿವಾರ್ಯತೆಯಿಂದ ಕೆಲವೊಂದು ಸಮಸ್ಯೆಗಳಲ್ಲಿ ನಾವು ಆ ರೀತಿ ಬೇರೆ ಕೆಲವು ಹೊಂದಾಣಿಕೆಗಳನ್ನು ಮಾಡಿಕೊಳ್ಳಬೇಕಾದಂಥ ಅವಶ್ಯಕತೆ ಇವತ್ತು ಇದೆ. ಆದರೂ ಕೂಡ ಈ ರೀತಿಯಾಗಿ ಈ ಒಂದು ದೌರ್ಜನ್ಯದಿಂದ ಹೊರಬರ್ಬೋದಲ್ವಾ ಅಂತ ಹೇಳುವಂತಹ ಒಂದು ವಿಚಾರವನ್ನು ಅವರಲ್ಲಿ ಬಹಳ ಚೆನ್ನಾಗಿ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಮಣ್ಣನ್ನು ಬರಡಾಗಿಸುವ ಕಳೆನಾಶಕ ನಮಗೆ ಬೇಕೇ ಅಂತ ಅವರು ಕೇಳಿದ್ದಾರೆ.
ಬಹುಶಃ ನಾವೆಲ್ಲರೂ ಇವತ್ತು ಫಲ ಬರಬೇಕು, ನಮ್ಮ ಮರ ಅನೇಕ ಅಡಿಕೆ ಗೊನೆಗಳಿಂದಲೋ ಅಥವಾ ಕಾಳು ಮೆಣಸಿನ ಬಳ್ಳಿಗಳಿಂದ ತೂಗಾಡಬೇಕು ಅಂತ ನಾವು ಭಾವಿಸ್ತೇವೆ. ಸುರೇಶ್ ಬಲ್ನಾಡ್ರವರ ಇನ್ನೂ ತೋಟಕ್ಕೆ ಹೋಗುವ ಭಾಗ್ಯ ನನಗೆ ಒದಗಿ ಬಂದಿಲ್ಲ, ಆದರೆ ಪೂರ್ತಿ ಚರಿತ್ರೆ ನನಗೆ ಗೊತ್ತಿದೆ. ಹಾಗಾಗಿ ನಾವು ನಮ್ಮದೇ ಆದಂಥ ಸಾವಯವ ಕೃಷಿಯತ್ತ ಹೋದರೆ ಏನಾಗ್ತದೆ ಅಂತ ಹೇಳೋದನ್ನು ಎರಡು ವರ್ಷಗಳಿಂದ ನೋಡಿದೆ. ಈ ವರ್ಷ ಎಲ್ಲರೂ ಬರೀ ಮೂವತ್ತು ಶೇಕಡ ಅಡಿಕೆ ಅಂತ ಹೇಳಿ ಹೇಳುವಂತಾಗ ನಾನು ಕೂಡ ಎರಡನೇ ಕೊಯ್ಲು ಅಡಿಕೆ ಆದಾಗ ಬರೀ ಮೂವತ್ತು ಶೇಕಡ ನನಗೆ ಅಂತ ಎಲ್ಲರಲ್ಲಿ ಹೋದಲ್ಲಿ ಬಂದಲ್ಲಿ ಮೂವತ್ತೈದು ಶೇಕಡ ಅಡಿಕೆ ಭಾವ ಅಂತ ಹೇಳ್ತಾ ಬಂದೆ. ಮೊನ್ನೆ ಮೂರನೇ ಕೊಯ್ಲಾದಾಗ ನನಗೂ ಸ್ವಲ್ಪ ತೃಪ್ತಿ ಕೊಟ್ಟಿತ್ತು ಅದು ತೋಟ. ಯಾಕೆ ಅಂತ ಹೇಳಿದರೆ ಒಂದಿಷ್ಟು ಅಡಿಕೆ ಬಂತು, ಆಗ ಅದಕ್ಕಿಂತ ಸ್ವಲ್ಪ ಹೆಚ್ಚಾಗಿದೆ ಅಂತ ನಾನು ಭಾವಿಸ್ತೇನೆ. ಇವತ್ತಿಗೂ ಹಟ್ಟಿ ಗೊಬ್ಬರವನ್ನು ಜಾಸ್ತಿ ಉಪಯೋಗಿಸಿ ಎರಡು ವರ್ಷ ಯಾವುದೇ ರೀತಿಯಾದಂತಹ ಬೇರೆ ಫರ್ಟಿಲೈಸರ್ ಹಾಕದೆ ನೋಡೋಣವೆ ಅಂತ ಹೇಳುವಂಥ ಒಂದು ಯೋಚನೆಯನ್ನು ಮಾಡುವತ್ತ ನನ್ನದು ಕೃಷಿ ಸಾಗ್ತಾ ಇದೆ. ಯಾಕೆ ಅಂತ ಹೇಳಿದರೆ ನಾವು ತೃಪ್ತಿ ಹೊಂದಬೇಕಾಗಿದೆ, ಅಲ್ಪ ತೃಪ್ತರಂತಲ್ಲ, ಆದರೆ ನಮಗಿರೋದ್ರಲ್ಲಿ ಅಥವಾ ನಮಗೆ ಸಿಗುವುದರಲ್ಲಿ ಪ್ರಕೃತಿಯೊಂದಿಗೆ ಹೊಂದಾಣಿಕೆ ಮಾಡಿಕೊಂಡು ತೃಪ್ತಿ ಹೊಂದುವಂತಹ ಕೆಲಸ ಮಾಡಿದರೆ ಅದರಿಂದ ಇರುವಂಥ ನೆಮ್ಮದಿ ಅದು ಬೇರೆ. ಅಂತಹ ಒಂದು ವಿಚಾರಗಳನ್ನು ಬಹುಶಃ ಇವತ್ತು ಎಲ್ಲರಿಗೂ ಮನದಟ್ಟಾಗುವಂತೆ ಒಂದು ಪುಸ್ತಕದ ಮೂಲಕ ಶಂಕರ್ ಸಾರಡ್ಕ ಅವರು ಇಲ್ಲಿ ಹೇಳಿದ್ದಾರೆ. ಫರ್ಟಿಲೈಸರ್ ಹಾಕಿದ್ರು ಹಾಗೆ ಭೂಮಿಗೆ ನಾವು ಮತ್ತೇನು ಕೊಡ್ತೇವೆ ಅಂತ ಹೇಳುವಂತಹ ಮಾತು ಬರ್ತದೆ. ನಾವು ಬಹುಶಃ ಯಾವುದೇ ಮೆನ್ಯೂರನ್ನು ಕೊಟ್ಟಾಗ ಅದು ಭೂಮಿಯಲ್ಲಿರುವಂಥದ್ದನ್ನೇ ಸಾರವನ್ನು ಹೀರಿ ನಮಗೆ ಪುನಃ ಕೊಡ್ತದೆ ಹೊರತು ಅದು ಮತ್ತೇನನ್ನು ಕೊಡೋದಿಲ್ಲ. ಆದರೆ ಅದೇ ನಮ್ಮದೇ ಆದಂತಹ ಗೊಬ್ಬರಗಳನ್ನು ಅಥವಾ ಮರಿಕೆಯವರಲ್ಲಿದ್ದಾರೆ ಅಥವಾ ಇನ್ನಿತರ ಅನೇಕ ಮಂದಿ ಇರುವಂಥವರು ಹೇಳುವ ರೀತಿಯಲ್ಲಿ ಅದನ್ನು ಕೊಟ್ಟಾಗ ನಮ್ಮದೇ ಹಟ್ಟಿ ಗೊಬ್ಬರ ಇರ್ಬೋದು ಅಥವಾ ಇನ್ನಿತರ ಗೋಜಲವೋ ಗೋ ಆಧಾರಿತದ ಸೆಗಣಿಯಿಂದ ಸಂಬಂಧಿಸಿದ್ದು ಅಥವಾ ಇನ್ನಿತರ ಎಲ್ಲವನ್ನು ಕೊಟ್ಟಾಗ ಅದು ಭೂಮಿಯಲ್ಲಿರುವಂತಹ ಫಲವತ್ತತೆಯನ್ನು ಮತ್ತಷ್ಟು ಹೆಚ್ಚು ಮಾಡ್ತದೆ ಅಂತ ಹೇಳುವಂತಹ ಮಾತುಗಳನ್ನು ಕೂಡ ಕಿವಿ ಮಾತಾಗಿ ಇಲ್ಲಿ ಇವರು ಹೇಳಿದ್ದಾರೆ. ಬಹುಶಃ ಹಲಸಿನಲ್ಲಿ ವ್ಯವಹರಿಸ್ತಾ ಇರುವಂಥ ಶ್ರೀಪಡ್ರೆಯವರು ಯಾವತ್ತೂ ಹೇಳೋದಿದೆ, ಹಲಸಿಗೆ ನಾವೇನು ಹಾಕೋದಿಲ್ಲ, ಅದು ಹಾಗಾಗಿ ಪೂರ್ತಿ ಒಂದು ಯಾವುದೇ ರೀತಿಯಾದಂಥ ಕಲುಷಿತ ಅಲ್ಲದ ಒಂದು ಆಹಾರ ಅಂತೇಳಿ. ಹಾಗಾಗಿ ಅಂತಹ ಕಲುಷಿತ ಅಲ್ಲದ ಆಹಾರವನ್ನು ಇವತ್ತು ರಸ್ತೆ ಬದಿಯಲ್ಲಿ ಬರುವಾಗ ನಾವು ಪ್ರಕೃತಿಯನ್ನು ಹಾಳು ಮಾಡ್ತಾ ಇರುವಂತಹ ಎಲ್ಲ ಏನು ಕ ಕಸಗಳಿವೆಲ್ಲ ನಾವು ಬಿಡು ಬಿಸುಡುವಂತಹದ್ದು ಅದೆಲ್ಲವೂ ಮತ್ತೆ ನಮಗೆ ಮುಂದಿನ ನಮ್ಮ ಜೀವನದಲ್ಲಿ ಮತ್ತೆ ಬರ್ತದೆ. ನಾವು ಮಾಡಿದ ಪಾಪ ನಮಗೆ ಪುನಃ ಬರ್ತದೆ, ನಮ್ಮ ಕರ್ಮಫಲ ಅಂತ ಹೇಳುವಂಥದ್ದು ನಮ್ಮೆಲ್ಲರೂ ನೆನಪಿಸಿಕೊಳ್ಳಬೇಕಾದ ವಿಚಾರ. ಬಹುಶಃ ಕೃಷಿಕರಿಗಿಂತ ಹೆಚ್ಚಾಗಿ ಇದನ್ನು ಮನದಟ್ಟು ಮಾಡಿಕೊಳ್ಳುವ ವ್ಯಕ್ತಿ ಸಮಾಜದಲ್ಲಿ ಇನ್ನೊಬ್ಬ ಇರಲಿಕ್ಕಿಲ್ಲ.